ಎಲ್ಲ ಸಂಘಟನೆಗಳು ಬೆಂಗಳೂರಿನಲ್ಲಿ ನಗರದಲ್ಲಿರುವ ಹಿಂದೂ ಜನಜಾಗೃತಿ ಸಮಿತಿ, ಶ್ರೀರಾಮ್ ಸೇನೆ, ಯುವ ಬ್ರಿಗೇಡು, ಸೇವಾ ಕನ್ನಡಿಗರ ಟ್ರಸ್ಟ್ ಸೇರಿದಂತೆ ಎಲ್ಲ ಸಂಘಟನೆಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಅದೇ ರೀತಿಯಲ್ಲಿ ಮಾನ್ಯ ಗವರ್ನರ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕೋಟ್ಯಾಂತರ ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥ ಧರ್ಮಸ್ಥಳವನ್ನ ಸಾಮ್ಯವಾದಿಗಳು, ಹಿಂದೂ ವಿರೋಧಿಯರು, ಅದೇ ರೀತಿಯಲ್ಲಿ ಎಡಪಂಥೀಯರು ಇವತ್ತು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದರ ಹಿಂದೆ ವ್ಯವಸ್ಥಿತವಾದಂಥ ಒಂದು ಅಂತಾರಾಷ್ಟ್ರೀಯ ಷಡ್ಯಂತ್ರ ಇದೆ. ಇದರಲ್ಲಿ ಅನೇಕ ರೀತಿಯಲ್ಲಿ ಸುಳ್ಳು ರೀತಿಯಲ್ಲಿ ಅಪಪ್ರಚಾರ ಮಾಡುವಂಥದ್ದು, ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಅತ್ಯಾಚಾರ ಆಗತ್ತೆ, ಮಹಿಳೆಯರು ಹೋಗಬಾರ್ದು, ಈ ರೀತಿ ಸುಳ್ಳು ಸುಳ್ಳುಗಳ ವಿಡಿಯೋಗಳನ್ನ ಮಾಡಿ ದೇವಸ್ಥಾನವನ್ನ ಅಪಮಾನ ಮಾಡುವಂತ ವ್ಯವಸ್ಥಿತ ಪಿತೂರಿ ಷಡ್ಯಂತ್ರ ನಡೀತಾ ಇದೆ. ಈ ಹಿಂದೆ ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೆ, ಶನಿಶಂಗ್ನಾಪುರದ ಮೇಲೆ, ಶಬರಿಮಲೆ ಮೇಲೆ, ತಿರುಪತಿಯ ಮೇಲೆ, ಶಂಕರಾಚಾರ್ಯರ ಮೇಲೆ ಇದೇ ರೀತಿ ಪಿತೂರಿಯನ್ನ ಮಾಡಿ ಹಿಂದೂ ಧರ್ಮದ ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡಿದ್ರು. ಇವತ್ತು ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಈ ಹಿಂದೂ ದೇವಸ್ಥಾನಗಳ ಟಾರ್ಗೆಟ್ ಮಾಡ್ತಾ ಇರುವಂತದ್ದು, ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವಂಥದ್ದು, ನಾವೆಲ್ಲರೂ ಇದನ್ನ ತೀವ್ರವಾಗಿ ಖಂಡನೆಯನ್ನ ಮಾಡ್ತಾ ಇದ್ದೇವೆ. ಅದನ್ನ ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದೇವೆ. ಈ ಮನವಿಯಲ್ಲಿ ಬಹಳ ಮುಖ್ಯವಾಗಿ ಏನು ವಿಶೇಷ ತನಿಖಾ ದಳ ಇವತ್ತು ರಚನೆಯನ್ನ ಮಾಡಿದ್ದಾರೆ. ಈ ವಿಶೇಷ ತನಿಖಾ ದಳ ದೇವಸ್ಥಾನದ ವಿರುದ್ಧ ಮಾಡ್ತಿರುವಂತಹ ಷಡ್ಯಂತ್ರದ ಬಗ್ಗೆ ಇವತ್ತು ತನಿಖೆ ಆಗ್ಬೇಕಾಗಿದೆ. ಇವತ್ತು ಯಾಕೆ ಈ ರೀತಿಯಲ್ಲಿ ಒಂದು ಸುಳ್ಳು ವರದಿಗಳನ್ನ, ಸುಳ್ಳು ವಿಡಿಯೋಗಳನ್ನ ಮಾಡಿ ದೇವಸ್ಥಾನದ ಬಗ್ಗೆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ? ಎರಡನೇದಾಗಿ, ಇದರಿಂದ ಯಾರಿದ್ದಾರೆ, ಇವರಿಗೆ ಫಂಡಿಂಗ್ ಯಾರು ಮಾಡ್ತಾ ಇದ್ದಾರೆ, ಇದರ ಹಿನ್ನೆಲೆ ಯಾರು, ಅವರ ರಾಜಕೀಯ ಹಿನ್ನೆಲೆ ಯಾರು, ಅವರು ಯಾರು? ಇವತ್ತು ಅನಾಮಿಕ ಇದ್ದಾನೆ, ಅವನ ಮಂಪರು ಪರೀಕ್ಷೆ ಆಗ್ಬೇಕಾಗಿದೆ. ಅವರ ಆರ್ಥಿಕ ಹಿನ್ನೆಲೆ ಏನಿದೆ? ಇವತ್ತು ತಿಮ್ಮರೋಡಿ ಇರ್ಬೋದು, ಅದೇ ರೀತಿಯಲ್ಲಿ ಇವತ್ತು ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಹಾಗೆ ಆಗ ಯಾರ್ಯಾರು ಲೆಫ್ಟಿಸ್ಟ್ಗಳಿದ್ದಾರೆ, ಯಾರ್ಯಾರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ರೆ ಅವರ ಆರ್ಥಿಕ ಎಲ್ಲ ರೀತಿಯಲ್ಲಿ ತನಿಖೆ ಆಗಬೇಕಾಗಿದೆ. ಇಡಿ ತನಿಖೆ ಆಗಬೇಕಾಗಿದೆ, NIA ತನಿಖೆ ಆಗಬೇಕಾಗಿದೆ, SITಯ ವಿಶೇಷ ತನಿಖೆ ಈ ದೃಷ್ಟಿಯಿಂದ ಆಗಬೇಕಾಗಿದೆ. ಅಂದಾಗ ಮಾತ್ರ ದೇವಸ್ಥಾನದ ವಿರುದ್ಧ ನಡೀತಿರುವಂತಹ ಷಡ್ಯಂತ್ರ ಬಯಲಾಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವಿವತ್ತು ಸಾಂಕೇತಿಕವಾಗಿ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ರಾಜ್ಯವ್ಯಾಪಿ ಈ ರೀತಿ ಎಲ್ಲಾ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಮನವಿಯನ್ನು ಕೊಡ್ತಾ ಇದ್ದೇವೆ. 24ನೇ ತಾರೀಕಿಗೆ ಕ್ಷೇತ್ರ ಸಂರಕ್ಷಣಾ ಸಮಿತಿಯ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸಹ ಬೆಳಗ್ಗೆ 10 ಗಂಟೆಗೆ ಸಾವಿರಾರು ಹಿಂದೂಗಳು ಸೇರಿ ನಮ್ಮ ದೇವಸ್ಥಾನದ ರಕ್ಷಣೆಗಾಗಿ, ಧಾರ್ಮಿಕ ಕ್ಷೇತ್ರಗಳ ಅಪಮಾನದ ವಿರುದ್ಧವಾಗಿ, ಷಡ್ಯಂತ್ರದ ವಿರುದ್ಧವಾಗಿ ನಾವು ಪ್ರತಿಭಟನೆ ಆಂದೋಲನ ಮಾಡಲಿಕ್ಕಿದ್ದೇವೆ. ಒಟ್ಟಾರೆ ದೇವಸ್ಥಾನದ ರಕ್ಷಣೆ, ನಮ್ಮ ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆ ನಮ್ಮ ಕರ್ತವ್ಯವಾಗಿದೆ. ಸರ್ಕಾರ ಈ ದೃಷ್ಟಿಯಲ್ಲಿ ಗಂಭೀರವಾಗಿ ದೇವಸ್ಥಾನದ ರಕ್ಷಣೆ ದೃಷ್ಟಿಯಿಂದ ವಿಚಾರವನ್ನ, ನಿಯೋಜನೆಯನ್ನ, ವ್ಯವಸ್ಥೆಯನ್ನು ಮಾಡಬೇಕು ಹೇಳುವ ಆಗ್ರಹವನ್ನ ನಾವು ಎಲ್ಲ ಸಂಘಟನೆಯವರು ಸೇರಿ ಆಗ್ರಹವನ್ನ ಮಾಡ್ತಾ ಇದ್ದೇವೆ.